ಶ್ರೀಮದ್ ಭಾಗವತ ದ್ವಿತೀಯ ಸ್ಕಂದ. ಪ್ರಪಂಚ ಸೃಷ್ಟಿಕ್ರಮ. ಸರ್ವಾಂತರ್ಯಾಮಿಯೂ ಸಕಲ ಗುಣ ಪರಿಪೂರ್ಣನಾದ ಪರಮಾತ್ಮನ ಸ್ತೋತ್ರ ರೂಪವಾದ ಕಥೆಗಳನ್ನು ಶ್ರವಣ, ಪಠಣ, ಮನನ ಮಾಡುವುದೇ ಮೋಕ್ಷ ಪ್ರಾಪ್ತಿಗೆ ಮುಖ್ಯ ಸಾಧನವು. ಅಂತ್ಯಕಾಲದಲ್ಲಿಯೂ ಹರಿನಾಮಸ್ಮರಣೆಗೆ ಇವೇ ಉಪಾಯಗಳು. ಪೂರ್ವದಲ್ಲಿ ಖಟ್ವಾಂಗದನೆಂಬ ಓರ್ವ ರಾಜನಿದ್ದನು. ಇವನು ಮಹಾಬಲಿಷ್ಠನೂ ಅಸಮಾನ ಪರಾಕ್ರಮಿಯೂ ಆಗಿದ್ದನು. ಸಪ್ತ ದ್ವೀಪಗಳುಳ್ಳ ಇಡೀ ಪೃಥ್ವಿಯನ್ನೇ ತನ್ನ ಅಧೀನದಲ್ಲಿಟ್ಟುಕೊಂಡಿದ್ದನು. ಆಗ ಒಮ್ಮೆ ದೇವದಾನವರಲ್ಲಿ ಯುದ್ಧವಾಯಿತು. ಯುದ್ಧದಲ್ಲಿ ದೇವತೆಗಳಿಗೆ ಜಯ ಸಿಗುವುದು ದುಸ್ತರವಾಯಿತು. ಆಗ ದೇವತೆಗಳು ಖಟ್ವಾಂಗದನಲ್ಲಿ ಬಂದು ಸಹಾಯ ಕೇಳಿದರು. ಮಹಾರಾಜನು ತನ್ನ ಸೇನಾ ಸಮೇತವಾಗಿ ಬಂದು ದೇವತೆಗಳ ಪಕ್ಷವಹಿಸಿ ದಾನವರೊಡನೆ ಕಾದಾಡಿ ಸೋಲಿಸಿ ಓಡಿಸಿಬಿಟ್ಟನು. ಇದರಿಂದ ಸಂತೋಷಭರಿತರಾದ ದೇವತೆಗಳು, ರಾಜ, ಬೇಕಾದ ವರವನ್ನು ಬೇಡಿಕೋ ಎಂದರು. ದೇವತೆಗಳೇ, ನನಗೇನೂ ಬೇಡ, ಆದರೆ ಇನ್ನು ಮೇಲೆ ನಾನೆಷ್ಟು ಕಾಲ ಬದುಕಿರುವೆನು ಹೇಳಿರಿ ಎಂದು ಖಟ್ವಾಂಗದನು ಹೇಳಿದನು. ದೇವತೆಗಳು ಆ ವಿಷಯವನ್ನು ಧ್ಯಾನಿಸಿ ಖಿನ್ನರಾದರು. ರಾಜ, ನಿನಗೆ ಇನ್ನೂ ಒಂದೇ ಒಂದು ಮುಹೂರ್ತ ಆಯುಷ್ಯವಿದೆ ಎಂದರು. ರಾಜನು ಚಿಂತೆಯಿಂದ ವಿಮಾನಾರೂಢನಾಗಿ ತನ್ನ ರಾಜಧಾನಿಗೆ ಬಂದನು. ರಾಜ್ಯ ಪರಿಪಾಲನೆಯ ಭಾರವನ್ನು ಮಂತ್ರಿಗಳಿಗೆ ಹೊರಿಸಿದನು. ನಿಶ್ಚಲವಾದ ವೈರಾಗ್ಯವನ್ನು ತಡೆದು ಕೇವಲ ಪರಮಾತ್ಮನಲ್ಲಿ ಮನಸ್ಸು ನಿಲ್ಲಿಸಿ ಅಖಂಡವಾಗಿ ಅವನ ಧ್ಯಾನದಲ್ಲಿಯೇ ನಿರತನಾದನು. ಎರಡೇ ಘಳಿಗೆ ಕಾಲದಲ್ಲಿ ವೈಕುಂಠಕ್ಕೆ ತೆರಳಿದನು. ಹೀಗಿದೆ ಪರಮಾತ್ಮನ ಪಾದಸ್ಮರಣೆಯ ಮಹಿಮೆ. ಆದುದರಿಂದ ಪರೀಕ್ಷಿತ ರಾಜ, ನಿನಗೆ ಏಳು ದಿವಸಗಳ ಅವಧಿ ಇದೆ. ಈ ಅವಧಿಯಲ್ಲಿ ನೀನು ಬೇಕಾದುದನ್ನು ಸಾಧಿಸಬಹುದು ಎಂದು ಹೇಳುತ್ತಾ ರಾಜನು ಕೇಳಿದ ಪ್ರಶ್ನೆಗಳಿಗೆಲ್ಲ ಶುಕಾಚಾರ್ಯರು ಉತ್ತರ ಕೊಡುತ್ತಾ ಹೋದರು. ಪರಮಾತ್ಮನು ಹದಿನಾಲ್ಕು ಲೋಕಗಳನ್ನೇ ವ್ಯಾಪಿಸಿ ಬಿಟ್ಟಿರುವನು. ಇದನ್ನೇ ಇನ್ನೊಂದು ಬಗೆಯಿಂದ ಹೇಳುವುದಾದರೆ, ಈ ಹದಿನಾಲ್ಕು ಲೋಕಗಳೇ ಪರಮಾತ್ಮನ ವಿವಿಧ ಅವಯವಗಳು. ಅಲ್ಲಿರುವ ದೇವತೆಗಳೇ ಅವನ ಅವಯವಗಳಲ್ಲಿರುವ ಪದಾರ್ಥಗಳು. ಪಾತಾಳ ಲೋಕವೇ ಪರಮಾತ್ಮನ ಅಂಗಾಲು, ರಸಾತಲವು ಹಿಮ್ಮಡಿಗಳು, ತಲಾತಲವೇ ಜಂಘೆಗಳು, ಸತಲವು ಜಾನುಗಳು, ಅತಲ ವಿತಲಗಳು ಅವನ ತೊಡೆಗಳು, ಭೂಲೋಕವೇ ಕಟಿಪ್ರದೇಶವು, ಆಕಾರವು ನಾಭಿಯು, ನಕ್ಷತ್ರಲೋಕವು ವಕ್ಷಸ್ಥಲವು, ಮಹಲೋಕವು ಅವನ ಕಂಠವು, ಜನಲೋಕವು ಅವನ ಮುಖವು, ತಪೋಲೋಕವು ಫಾಲಪ್ರದೇಶ, ಸತ್ಯಲೋಕವು ಶಿರಸ್ಸು, ದಿಕ್ಕುಗಳು ಪರಮಾತ್ಮನ ಕಿವಿಗಳು, ಶಬ್ದವೇ ಕಿವಿ, ಗಂಧವೇ ಮೂಗು, ಅಗ್ನಿ ಅವನ ಬಾಯಿ, ದ್ಯುಲೋಕವು ನಯನಗಳು, ಸೂರ್ಯನೇ ನೇತ್ರ ಮತ್ತು ಈ ಎಲ್ಲ ಲೋಕಗಳಲ್ಲಿರುವ ದೇವತೆಗಳೇ ಪರಮಾತ್ಮನ ಸಕಲ ಸಕ್ರಿಯಾದಿಗಳು. ಇಂಥ ಅದ್ಭುತ ಆಕಾರವನ್ನು ಸಂಪೂರ್ಣವಾಗಿ ಮನದಲ್ಲಿ ನಿಲ್ಲಿಸಿ ಪೂಜಿಸುವುದು ಅಸಾಧ್ಯದ ಕೆಲಸವಾದುದರಿಂದ ಯೋಗಿಗಳು ಕೇವಲ ಅವನ ಪಾದಾರವಿಂದವನ್ನೇ ಮನದಲ್ಲಿ ಧ್ಯಾನಿಸುತ್ತಾ ಮುಕ್ತಿ ಹೊಂದುವರು. ವೇದಾಧ್ಯಯನ, ಕರ್ಮಾನುಷ್ಠಾನ, ಯೋಗ, ಸಿದ್ಧಿ, ಪ್ರಾಣಾಯಾಮ ಮೊದಲಾದವುಗಳು ಸ್ವರ್ಗಾದಿ ಫಲಪ್ರಾಪ್ತಿಗೆ ಕಾರಣಗಳಾಗಿರುವುದೇನೋ ನಿಜ. ಆದರೆ ಭಕ್ತಿಯೋಗದ ಸರಿಸಮಾನವಾಗಿ ಯಾವ ಯೋಗವೂ ನಿಲ್ಲಲಾರವು.
ಪರಮಾತ್ಮನ ಪಾದಾರವಿಂದವನ್ನು ಧ್ಯಾನಿಸುತ್ತಾ ಭಕ್ತಿಯುತವಾಗಿ ಪೂಜಿಸುವಂಥವನು ವೇದಗಳಲ್ಲಿ ಹೇಳಿದ ಕ್ರಿಯೆಗಳನ್ನು ದಾಟಿ ಮುಂದೆ ಸಾಗುವನು. ಹಾಗಾದರೆ ಅನ್ಯ ದೇವತೆಗಳ ಆರಾಧನೆಯನ್ನು ಮಾಡಬಾರದೋ? ಅವಶ್ಯ ಮಾಡಬೇಕು. ಬ್ರಹ್ಮ ತೇಜಕ್ಕಾಗಿ ಬ್ರಹ್ಮನನ್ನು, ಇಂದ್ರಿಯ ಬಲಕ್ಕಾಗಿ ಇಂದ್ರನನ್ನು, ಸಂತಾನಕ್ಕಾಗಿ ದಕ್ಷನನ್ನು, ಸಂಪತ್ತಿಗಾಗಿ ಲಕ್ಷ್ಮೀದೇವಿಯನ್ನು, ತೇಜಸ್ಸಿಗಾಗಿ ಸೂರ್ಯನನ್ನು, ವೀರ್ಯಕ್ಕಾಗಿ ರುದ್ರನನ್ನು, ಆಯುಷ್ಯಕ್ಕೆ ಅಶ್ವಿನಿ ದೇವತೆಗಳನ್ನು, ದೇಹಬಲಕ್ಕೆ ಭೂದೇವಿಯನ್ನು, ಸೌಂದರ್ಯಕ್ಕೆ ಗಂಧರ್ವರನ್ನು, ಸ್ತ್ರೀ ಸುಖಾಪೇಕ್ಷೆಗಾಗಿ ಊರ್ವಶಿಯನ್ನು, ಅಧಿಕಾರಕ್ಕೆ ಪರಮೇಷ್ಠಿಯನ್ನು, ಕೀರ್ತಿಗಾಗಿ ವಿಷ್ಣುವನ್ನು, ಹಣ ಸಂಚಯಕ್ಕಾಗಿ ಕುಬೇರನನ್ನು, ಅನುಕೂಲ ದಾಂಪತ್ಯಕ್ಕೆ ಪಾರ್ವತಿಯನ್ನು, ಯೋಗ ಸಿದ್ಧಿಗಾಗಿ ಚಂದ್ರನನ್ನು ಆರಾಧಿಸಬೇಕು. ಇವಾವುಗಳನ್ನು ಆಶಿಸದೆ ಕೇವಲ ವೈರಾಗ್ಯಕ್ಕಾಗಿ, ಅವಿಚ್ಛಿನ್ನ ಭಕ್ತಿಗಾಗಿ, ತನ್ಮೂಲಕ ಮುಕ್ತಿ ಸಂಪಾದನೆಗಾಗಿ ಪರಮಪುರುಷನಾದ ಶ್ರೀಹರಿಯನ್ನೇ ಆರಾಧಿಸಬೇಕು. ಇಂಥ ಶ್ರೀಹರಿಯು ವಿರಾಟ್ ಪುರುಷನೆಂದು ಅನಿರುದ್ಧನೆಂದು ಹೆಸರಾಗಿ ತನಗೆ ಶರೀರಭೂತವಾಗಿಯೂ ಈ ಪ್ರಪಂಚ ನಿರ್ಮಾಣಕ್ಕೆ ಬೇಕಾದ ಸಾಮಗ್ರಿಯಾಗಿಯೂ ಇದ್ದ ಪ್ರಕೃತಿ, ಮಹತ್ತು, ಅಹಂಕಾರ, ಐದು ಭೂತ ಸುತಾಗಳು, ಪಂಚಭೂತಗಳು ಇವನ್ನೆಲ್ಲ ಗ್ರಹಿಸಿ ಸಪ್ತೀಕರಣ ರೀತಿಯಿಂದ ಅವುಗಳನ್ನೆಲ್ಲ ಕಲೆಸಿ ಅಂಡವನ್ನು ಸೃಷ್ಟಿಸಿದನು. ಆಮೇಲೆ ಪಂಚಮಹಾಭೂತಗಳಿಂದಲೂ ಏಕಾದಶೇಂದ್ರಿಯಗಳಿಂದಲೂ ಸತ್ವ ರಜ ತಮೋಗುಣಗಳಿಂದಲೂ ಕೂಡಿದ ದೇವ ಮನುಷ್ಯಾದಿಗಳನ್ನು ಸೃಷ್ಟಿಸಿದನು. ಅದರಲ್ಲಿ ತಾನೂ ಗೋಚರಿಸಿದನು, ಅಂಡದಲ್ಲಿಯೂ ವ್ಯಾಪಿಸಿದನು. ಹೀಗೆ ಆ ಸಮಸ್ತವೂ ಪರಮಾತ್ಮನೇ ಆಗಿರುವನು. ಆದುದರಿಂದ ಸೃಷ್ಟಿಕರ್ತನು, ರಕ್ಷಕನು, ಸಂಹಾರಕನು ಸಾಮಾನ್ಯವಾಗಿ ನೋಡುವವರಿಗೆ ಬೇರೆ ಬೇರೆಯಾಗಿ ಕಂಡರೂ ಮೂರೂ ಅವನೇ ಆಗಿದ್ದಾನೆ. ಅವನ ಪ್ರೇರಣೆಯಿಂದಲೇ ಬ್ರಹ್ಮ ರುದ್ರರು ಕಾರ್ಯ ಮಾಡುತ್ತಾರೆ. ಪರಮಾತ್ಮನು ಎಲ್ಲವೂ ತಾನೇ ಆಗಿದ್ದರೂ ಮಾಯೆಯನ್ನು ಎಲ್ಲೆಲ್ಲಿಯೂ ಪಸರಿಸಿ ಯಾರಿಗೂ ಏನೂ ತಿಳಿಯದಂತೆ ಮಾಡಿರುವನು. ಈ ಮಾಯೆಯಿಂದ ಎಚ್ಚೆತ್ತು ಉದ್ಧಾರವಾಗಬೇಕೆನ್ನುವವರು ಆ ಪರಮಾತ್ಮನ ಅನೇಕಾನೇಕ ಅವತಾರ ರೂಪಗಳ ಕಥೆಗಳನ್ನು ಭಕ್ತಿಪೂರ್ವಕವಾಗಿ ಕೇಳಿ ಪಠಿಸಿ ಮನನ ಮಾಡಿಕೊಂಡು ಸದಾ ಅವನ ಪಾದಾರವಿಂದಗಳನ್ನೇ ನಂಬಿಕೊಂಡಿರಬೇಕು. ಮಾಯೆಯಿಂದ ಬಿಡುಗಡೆ ಹೊಂದಿ ಮುಕ್ತಿಗೆ ಸಾಗಲು ಇದೊಂದೇ ಉಪಾಯವು. ಶ್ರೀಮನ್ನಾರಾಯಣನ ಅವತಾರಗಳು ಅನೇಕಾನೇಕವಾಗಿರುವುವು. ಅವುಗಳಲ್ಲಿ ಕೆಲವನ್ನು ಮಾತ್ರ ಶುಕಾಚಾರ್ಯರು ಹೇಳುತ್ತಾರೆ. ಈ ಮೊದಲೇ ವಿವರಿಸಲ್ಪಟ್ಟ ವಿರಾಟ್ ಪುರುಷವೇ ಮೊದಲನೆಯ ಅವತಾರವು. ಆಮೇಲೆ ವರಾಹ, ಸುಯಜ್ಞ, ಕಪಿಲ, ದತ್ತಾತ್ರೇಯ, ಮುನಿಕುಮಾರರು, ನರನಾರಾಯಣರು, ಧ್ರುವವರಪ್ರದನು, ಪೃಥು, ವೃಷಭ, ಹಯಗ್ರೀವ, ಮತ್ಸ್ಯ, ಕೂರ್ಮ, ನರಸಿಂಹ, ಗಜೇಂದ್ರವರದ, ವಾಮನ, ಹಂಸ, ಧನ್ವಂತರಿ, ಪರಶುರಾಮ, ಶ್ರೀರಾಮ, ಕೃಷ್ಣ, ವ್ಯಾಸ, ಬುದ್ಧ ಮತ್ತು ಕಲ್ಕ್ಯಾವತಾರಗಳು. ಈ ಎಲ್ಲ ಅವತಾರಗಳನ್ನು ತೆಗೆದುಕೊಳ್ಳಲು ಕಾರಣಗಳೇನು? ಈ ಅವತಾರಗಳಿಂದಾದ ಜಗತ್ ಕಲ್ಯಾಣ ಕಾರ್ಯಗಳಾವುವು ಎಂಬ ಮೊದಲಾದ ವಿಷಯಗಳು ಮುಂದೆ ವಿವರಿಸಲ್ಪಡುವುದರಿಂದ ಅದನ್ನು ಇಲ್ಲಿ ಹೇಳುವುದಿಲ್ಲ. ಇಂಥ ಶ್ರೀಮನ್ನಾರಾಯಣನು ಮಹಾಪ್ರಳಯದ ನಂತರ ಸೃಷ್ಟಿಯುತ್ಪತ್ತಿ ಕಾರ್ಯ ಪ್ರಾರಂಭಿಸಬೇಕೆಂದೆನಿಸಿ ತನ್ನ ನಾಭಿಯಿಂದ ಕಮಲವನ್ನು ಸೃಷ್ಟಿಸಿ ಆ ಕಮಲದಲ್ಲಿ ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿಸಿದನು. ಬ್ರಹ್ಮದೇವರು ತಾನೆಲ್ಲಿರುವೆನೆಂಬುದನ್ನೇ ತಿಳಿಯದೆ ಕಮಲದ ದೇಟಿನಿಂದ ಪುನಃ ಜಲದಲ್ಲಿ ಇಳಿದನು. ಅಲ್ಲಿ ಅವನಿಗೇನೂ ಗೋಚರಿಸಲಿಲ್ಲ. ಪುನಃ ತನ್ನ ಮೊದಲಿನ ಸ್ಥಾನಕ್ಕೆ ಬಂದು ಕುಳಿತನು. ಏನು ಮಾಡಬೇಕೆಂದು ಯೋಚಿಸುವಷ್ಟರಲ್ಲಿ ಪ್ರಳಯ ಸಮುದ್ರದ ಮಧ್ಯದಿಂದ ತಪಾ ತಪ ಎಂಬ ಶಬ್ದಗಳು ಕೇಳಬಂದವು. ಈ ಸ್ವರವು ಹೊರಟಿದ್ದು ಎಲ್ಲಿಂದ ಎಂದು ಬ್ರಹ್ಮನು ಸುತ್ತಲೂ ನೋಡಿದನು. ನೋಡಿದಲ್ಲಿ ಅಂಧಕಾರವು ಜಲಮಯವಾಗಿಯೇ ಕಂಡಿತು. ಮತ್ತೆ ತನ್ನಲ್ಲಿ ತಾನೇ ಯೋಚಿಸುತ್ತಾ ತಪ ತಪ ಎಂದರೆ ತಪಸ್ಸು ಮಾಡು ಎಂದಿರಬೇಕೆಂದು ನೆನೆದನು. ಕುಳಿತಲ್ಲಿಯೇ ತಪವನ್ನಾರಂಭಿಸಿದನು. ಬ್ರಹ್ಮನು ಈ ಪ್ರಕಾರವಾದ ತಪಸ್ಸನ್ನು ಒಂದು ಸಾವಿರ ದೇವವರುಷಗಳವರೆಗೆ ಮಾಡಿದನು. ಆಗ ಶ್ರೀಮನ್ನಾರಾಯಣನು ಪ್ರೀತನಾಗಿ ಪ್ರತ್ಯಕ್ಷನಾದನು. ಬ್ರಹ್ಮನಿಗೆ ವೈಕುಂಠವನ್ನು ಭೂಲೋಕವನ್ನೂ ತೋರಿಸಿದನು. ಇವುಗಳನ್ನು ಕಂಡು ಬ್ರಹ್ಮದೇವರು ಆನಂದಾತಿಶಯದಿಂದ ಹರುಷಗೊಂಡು ನಲಿದಾಡಿದನು. ಆಗ ಪರಮಾತ್ಮನು ಇವೆರಡು ಲೋಕಗಳಿಗಾಗಿ ಬೇಕಾಗುವ ಸಮಸ್ತ ಚರಾಚರ ವಸ್ತುಗಳನ್ನು ಸೃಷ್ಟಿಸಲು ಹೇಳಿದನು. ಆಗ ಬ್ರಹ್ಮದೇವರು ಆಗಲಿ ಎಂದು ಸೃಷ್ಟಿ ಕ್ರಮದಲ್ಲಿ ತನಗೆ ಯಾವ ದೋಷವೂ ಬಾರದಂತೆ ನೋಡಿಕೊಳ್ಳಬೇಕೆಂದು ಶ್ರೀಹರಿಯನ್ನು ಪ್ರಾರ್ಥಿಸಿದನು. ಶ್ರೀಮನ್ನಾರಾಯಣನು ತಾನು ತೆಗೆದುಕೊಂಡ ಅವತಾರಗಳಲ್ಲಿ ಕೆಲವನ್ನು ಈ ಗ್ರಂಥದಲ್ಲಿ ಉತ್ತರವಾಗಿ ಹೇಳಿಲ್ಲ. ಅವುಗಳನ್ನಷ್ಟೇ ಇಲ್ಲಿ ಬರೆಯುತ್ತೇನೆ. ಮುನಿಕುಮಾರರು ಸೃಷ್ಟಿಯ ಪೂರ್ವದಲ್ಲಿ ಎಲ್ಲಕ್ಕೂ ಮೊದಲು ಶ್ರೀಮನ್ನಾರಾಯಣನ ನಾಭಿ ಕಮಲದಿಂದ ಚತುರ್ಮುಖ ಬ್ರಹ್ಮದೇವರು ಜನಿಸಿದರು. ಅವರಿಗೆ ಸೃಷ್ಟಿಕ್ರಮವನ್ನು ಪ್ರಾರಂಭಿಸುವ ವಿಧಾನವು ತಿಳಿಯದೆ ಶ್ರೀ ವಿಷ್ಣುವನ್ನು ಕುರಿತು ಅನೇಕ ಕಲ್ಪಗಳವರೆಗೆ ಘೋರವಾದ ತಪಸ್ಸನ್ನು ಆಚರಿಸಿದರು. ಅದರಿಂದ ಶ್ರೀಹರಿಯು ಪ್ರತ್ಯಕ್ಷನಾಗಿ ತಾನೇ ಸನತ್, ಸನಾತನ, ಸನಂದನು, ಸನಕನೆಂದು ನಾಲ್ಕು ಮುನಿ ಕುಮಾರರಾಗಿ ಅವತರಿಸಿದನು. ಕಲ್ಪಾಂತ್ಯದಲ್ಲಿ ಒಂದು ಪ್ರಾಣಿಯೂ ಇಲ್ಲದಂತೆ ನಾಶ ಹೊಂದಿದಾಗ ಮುಂದಿನ ಕಲ್ಪದಲ್ಲಿ ಹೊಸ ಸೃಷ್ಟಿಯಾದಾಗ ಆಗಿನ ಸುಜೀವರಿಗೆ ತತ್ವಜ್ಞಾನೋಪದೇಶವನ್ನು ಶ್ರೀಹರಿಯು ನಾಲ್ಕು ಮಂದಿ ಕುಮಾರ ರೂಪದಲ್ಲಿ ಅವತರಿಸಿದನು. ಇವರೇ ಸಕಲ ಋಷಿಗಳಿಗೂ ತತ್ವವನ್ನು ಎಲ್ಲಕ್ಕೂ ಮೊದಲು ಉಪದೇಶಿಸಿದರು. ಭಾಗವತ ಧರ್ಮೋಪದೇಶದ ಕಾರ್ಯಕ್ಕಾಗಿಯೇ ಈ ಅವತಾರಗಳಾಗಿರುವುವು. ಹಯಗ್ರೀವ. ಒಂದಾನೊಂದು ಕಾಲದಲ್ಲಿ ಬ್ರಹ್ಮದೇವರು ಯಾಗ ಮಾಡುತ್ತಿರುವಾಗ ಆ ಅಗ್ನಿಕುಂಡದಲ್ಲೇ ಹಯಗ್ರೀವ ಮೂರ್ತಿಯು ಉದಯಿಸಿದನು. ಅವನಿಗೆ ಕುದುರೆಯ ಮುಖವಿದ್ದು ದೇಹವೆಲ್ಲವೂ ಹೊಂಬಣ್ಣದಿಂದ ಪ್ರಕಾಶಮಾನವಾಗಿತ್ತು. ಅವನ ಮೂಗಿನ ಹೊರಳೆಗಳಿಂದ ನಡೆಸುತ್ತಿದ್ದ ಶ್ವಾಸೋಚ್ಛ್ವಾಸದಿಂದ ವೇದ ಸ್ವರೂಪಗಳು ಉದಯಿಸಿದವು. ಸಕಲ ಯಜ್ಞಯಾಗಾದಿಗಳಿಗೆ ಇವನೇ ಆರಾಧ್ಯ ದೇವತೆಯು. ಇವನು ವೇದ ಸ್ವರೂಪನೆಂದು ಪ್ರಸಿದ್ಧನಾದನು. ಇವನು ಸಕಲ ದೇವತೆಗಳಲ್ಲಿಯೂ ಅಂತರ್ಯಾಮಿಯಾಗಿರುವನು. ವೇದವ್ಯಾಸರು. ಪರಾಶರ ಮಹರ್ಷಿಗಳು ಯಮುನಾ ನದಿಯನ್ನು ದಾಟುವುದಕ್ಕಾಗಿ ಬಂದಾಗ ದೋಣಿಯನ್ನು ನಡೆಸುತ್ತಿದ್ದ ತ್ರಿಲೋಕ ಸುಂದರಿಯು ಯೌವನ ಭರಿತಳೂ ಆದ ಮತ್ಸ್ಯಗಂಧಿಯನ್ನು ನೋಡಿ ಅವಳನ್ನು ಮೋಹಿಸಿದರು. ಅವಳು ಪರಾಶರರಿಗೆ ಒಲಿದಳು.
ಇವಳ ಗರ್ಭದಿಂದ ಸಾಕ್ಷಾತ್ ಪರಮಾತ್ಮನು ವೇದವ್ಯಾಸ ಋಷಿ ರೂಪ ತಾಳಿ ಅವತರಿಸಿದನು. ಜನಿಸಿದೊಡನೆಯೇ ತಾಯಿಗೆ ಕೌಮಾರ್ಯವು ಪುನಃ ಪ್ರಾಪ್ತವಾದ್ದರಿಂದ ವೇದವ್ಯಾಸರು ಅವಳಿಗೆ ಪಿತೃಗೃಹಕ್ಕೆ ತೆರಳಲು ಹೇಳಿ ತಾವು ಸರಸ್ವತಿ ನದಿ ತೀರಕ್ಕೆ ಬಂದು ಆಶ್ರಮ ಕಟ್ಟಿಕೊಂಡಿದ್ದರು. ಕೇವಲ ಜ್ಞಾನ ಸಾರಾರ್ಥವಾಗಿಯೇ ಈ ಅವತಾರವಾದುದರಿಂದ ರಾಶಿ ರಾಶಿಯಾಗಿ ಬಿದ್ದಿದ್ದ ವೇದಗಳನ್ನೆಲ್ಲ ವಿಂಗಡಿಸಿ ನಾಲ್ಕು ಭಾಗಗಳನ್ನು ಮಾಡಿದರು. ಅವುಗಳನ್ನು ತಮ್ಮ ನಾಲ್ಕು ಮಂದಿ ಶಿಷ್ಯರಿಗೆ ಉಪದೇಶಿಸಿ ಪ್ರಚಾರ ಮಾಡಲು ದೇಶ ದೇಶಗಳಿಗೆ ಕಳಿಸಿದರು. ಆಮೇಲೆ ಇಡೀ ವೇದಗಳಿಂದಲೇ ಸೂತ್ರಗಳನ್ನು ಹೊರತೆಗೆದು ಐನೂರ ಅರವತ್ನಾಲ್ಕು ಬ್ರಹ್ಮಸೂತ್ರಗಳನ್ನು ಬರೆದು ಜ್ಞಾನ ಭಿಕ್ಷುಗಳಿಗೆ ಮಾರ್ಗದರ್ಶನ ಮಾಡಿದರು. ಅಜ್ಞರಿಗೂ ವೇದಾಧಿಕಾರವಿಲ್ಲದವರಿಗೂ ಸ್ತ್ರೀಯರಿಗೂ ಮುಕ್ತಿ ಮಾರ್ಗದರ್ಶಕವಾಗಲು ಹದಿನೆಂಟು ಪುರಾಣಗಳನ್ನು ಬರೆದರು. ಇದರಿಂದಲೂ ತೃಪ್ತರಾಗದೆ ಮಹಾಭಾರತವನ್ನು ರಚಿಸಿದರು. ಇದು ಅತ್ಯಂತ ಗಡಚಾದದ್ದೆಂದು ತ್ರಿಭಾಷೆಗಳಿಂದ ರಚಿತವಾಗಿ ದಶಾರ್ಥಗಳನ್ನೊಳಗೊಂಡುದೆಂದು ವ್ಯಾಸರಿಗೆ ಅನ್ನಿಸಿ ಶ್ರೀಮನ್ನಾರಾಯಣನ ಮಹಿಮೆಯನ್ನು ಮನದಣಿ ಕೊಂಡಾಡುವುದಾಗಲೇ ಇಲ್ಲವೆಂದು ವಿಷಾದಿಸುತ್ತಾ ಕುಳಿತಾಗ ನಾರದರು ಅಲ್ಲಿಗೆ ಬಂದರು. ಶ್ರೀಮದ್ ಭಾಗವತವನ್ನು ರಚಿಸಲು ನಾರದರು ಭಿನ್ನವಿಸಿಕೊಂಡರು. ಅವರ ಭಿನ್ನಹದ ಮೇರೆಗೆ ವ್ಯಾಸರು ಭಾಗವತವನ್ನು ರಚಿಸಿದರು. ಇತ್ತ ಇವರ ತಾಯಿ ಸತ್ಯವತಿಯು ಶಂತ ಚಕ್ರವರ್ತಿಯ ರಾಣಿಯಾದಳು. ಇವಳ ಮಕ್ಕಳು ಸಂತಾನ ಪಡೆಯದೇ ಸತ್ತರು. ವಂಶವು ನಿಂತು ಹೋಗುವ ಪ್ರಸಂಗ ಬಂದಿತು. ಆಗ ಸತ್ಯವತಿಯು ತನ್ನ ಮಗ ವ್ಯಾಸರನ್ನು ನೆನೆಸಿ ಕರೆಸಿದಳು. ಕುರುವಂಶ ವೃದ್ಧಿಸಲು ಕೇಳಿಕೊಂಡಳು. ಆಗ ವ್ಯಾಸರು ಅಂಬೆ ಅಂಬಾಲಿಕೆಯರಲ್ಲಿ ಸಂತಾನ ಬೀಜವನ್ನಿಟ್ಟರು. ಅಂಬೆಯ ದಾಸಿಗೂ ಕೃಪೆ ಮಾಡಿದರು. ಧೃತರಾಷ್ಟ್ರ, ಪಾಂಡು, ವಿದುರರ ಜನನವಾಯಿತು. ಕುರುವಂಶವು ಮುಂದುವರಿಯಿತು. ಬೌದ್ಧಾವತಾರ. ಶುದ್ಧೋಧನನೆಂಬ ದೈತ್ಯರಾಜನು ತನ್ನ ಪಟ್ಟದ ರಾಣಿಯಾದ ಮಾಯಾದೇವಿಯೊಡನೆ ರಾಜ್ಯ ಪರಿಪಾಲಿಸುತ್ತಿದ್ದನು. ಆಗ ಕಲಿಯುಗದಲ್ಲಿ ಕಲಿ ಪ್ರಾಬಲ್ಯವೇ ಹೆಚ್ಚಾದುದರಿಂದ ಕಲಿಯ ಅನುಚರರೆಲ್ಲರೂ ಅವತರಿಸಿ ಅಲ್ಪ ಸಾಧನೆ ಮಾಡಿ ಮುಕ್ತಿ ಮಾರ್ಗ ಕಾಣತೊಡಗಿದ್ದರು. ಇದರಿಂದ ಉಚ್ಚಾಟನಗೊಳಿಸಲು ಶ್ರೀಮನ್ನಾರಾಯಣನು ಮಾಯಾದೇವಿಯಲ್ಲಿ ಮಗನಾಗಿ ಜನಿಸಿದನು. ಇವನಿಗೆ ಸಿದ್ಧಾರ್ಥನೆಂದು ನಾಮಕರಣ ಮಾಡಿದರು. ಸಿದ್ಧಾರ್ಥನು ಅಗಣಿತ ಲೌಕಿಕ ವಿಲಾಸದಲ್ಲಿ ಬೆಳೆದು ಪ್ರಾಯದಲ್ಲಿ ಲಗ್ನವಾದನು. ಒಂದು ದಿನ ಅವನು ಅರಮನೆ ಬಿಟ್ಟು ಹೊರಗೆ ನಗರದಲ್ಲಿ ಸಂಚರಿಸುವಾಗ ಓರ್ವ ಜೀರ್ಣ ಮುದುಕನನ್ನು ಕಂಡನು. ಮುಂದೆ ಸಾಗಿದನು. ಎದುರಿಗೆ ಒಂದು ಹೆಣವನ್ನು ಹೊತ್ತುಕೊಂಡು ಹೋಗುವುದನ್ನು ನೋಡಿದನು. ಜ್ಞಾನೋದಯವಾಯಿತು. ಅದೇ ರಾತ್ರಿ ಸತಿ ಪುತ್ರ ಐಶ್ವರ್ಯ ರಾಜ್ಯವನ್ನು ತೊರೆದು ಅರಣ್ಯಕ್ಕೆ ಬಂದು ಅನೇಕ ವರ್ಷ ಘನ ಘೋರ ತಪಸ್ಸನ್ನಾಚರಿಸಿದನು. ಅದರಿಂದ ಜ್ಞಾನಿಯಾದನು. ವೈದಿಕ ಧರ್ಮದ ವಿರುದ್ಧವಾದ ತತ್ವಗಳನ್ನೇ ಬೋಧಿಸತೊಡಗಿದನು.
ವೇದಗಳನ್ನು ಮಾನವನು ಬರೆದಿದ್ದಾನೆ, ಆದ್ದರಿಂದ ಅವುಗಳನ್ನು ನಂಬಬಾರದು. ಜಗತ್ತು ಮಿಥ್ಯೆ ಯಜ್ಞಯಾಗಾದಿಗಳಿಂದ ಪಶು ಹಿಂಸೆಯಾಗುವುದರಿಂದ ಯಜ್ಞಯಾಗಾದಿಗಳನ್ನು ಮಾಡಬಾರದು. ಜಗದ ಎಲ್ಲ ಜೀವಿಗಳನ್ನು ನಮ್ಮಂತೆಯೇ ಭಾವಿಸಬೇಕು, ಅವನ್ನು ಕೊಲ್ಲಬಾರದು. ರಾತ್ರಿ ಕಾರ್ಯಕಲಾಪಗಳಿಂದ ವಾತಾವರಣದೊಳಗಿನ ಕ್ರಿಮಿಗಳು, ಭೂಮಿಯ ಮೇಲಿನ ಚಿಕ್ಕ ಪ್ರಾಣಿಗಳೂ ನಮ್ಮಿಂದ ಸಾಯುವುವು. ಆದ್ದರಿಂದ ರಾತ್ರಿ ಕಾರ್ಯಕಲಾಪವು ನಿಲ್ಲಬೇಕು. ಸಂಜೆಯಾಗುವುದರೊಳಗೆ ಊಟ ಮಾಡಬೇಕು. ಉಪನಯನ ಸಂಸ್ಕಾರವಲ್ಲ ಎಂದು ಇಡೀ ಜಗತ್ತಿನ ತುಂಬ ಪ್ರಚಾರ ಮಾಡುತ್ತಾ ಸಾಗಿದನು. ಜಗದ ಬಹುಸಂಖ್ಯಾತ ಜನರು ಇವನ ಉಪದೇಶಕ್ಕೆ ಒಲಿದರು. ಇವನಿಗೆ ಬುದ್ಧನೆಂದು ಕರೆದರು. ಜನರಲ್ಲಿ ಕೆಲವರು ಸನ್ಯಾಸಿಗಳಾಗಿ ಉಪದೇಶ ಮಾಡುತ್ತಾ ಸಂಚರಿಸಿದರು. ಅಹಿಂಸೆಯೇ ಶ್ರೇಷ್ಠವಾದ ಧರ್ಮವೆಂದು, ಯಜ್ಞಯಾಗಾದಿಗಳು ವೇದ ಪಠಣವೂ ಗ್ರಾಹ್ಯವೆಂದು ಪ್ರಚಾರ ಮಾಡುತ್ತಾ ಸನಾತನ ಧರ್ಮದ ವಿರುದ್ಧ ಧರ್ಮವನ್ನೇ ಆಚರಣೆಯಲ್ಲಿ ತಂದನು. ಸನಾತನ ಧರ್ಮದ ವಿರುದ್ಧ ಧರ್ಮವನ್ನೇ ಆಚರಣೆಯಲ್ಲಿ ತಂದನು. ಭೂಮಿಯಲ್ಲಿ ಅವತರಿಸಿ ಬಂದ ದೈತ್ಯರಿಗೆ ಬುದ್ಧನು ಹೊಸ ತತ್ವಗಳನ್ನು ಬೋಧಿಸಿದನು. ಬುದ್ಧನು ತನ್ನ ಧರ್ಮ ಪ್ರಚಾರಕ್ಕಾಗಿ ಅನೇಕ ಗ್ರಂಥಗಳನ್ನು ಬರೆದನು. ಕಲಿಯುಗದಲ್ಲಿ ತಪಸ್ಸಾಧನೆಗೆ ಸಹಜವಾದ ಮಾರ್ಗ ತೋರಿಸಿದನು. ತನ್ನ ಅವತಾರವನ್ನು ಸಮಾಪ್ತಗೊಳಿಸಿದನು. ಈ ಸ್ಕಂದದಲ್ಲಿ ಲೋಕಗಳ ಸೃಷ್ಟಿಯ ಕ್ರಮ, ಪ್ರಪಂಚ ಸೃಷ್ಟಿ ಕ್ರಮ, ಪುರುಷ ಸೂಕ್ತೋಕ್ತ ಪರಮ ಪುರುಷನ ಸ್ವರೂಪ ವಿವರಣೆ, ವಿರಾದ್ವಿಭೂತಿಯ ವರ್ಣನೆ, ಜೀವಾತ್ಮ ಪರಮಾತ್ಮ ಸ್ವರೂಪ ಮೊದಲಾದ ಗಹನ ವಿಷಯಗಳಿಂದೊಡಗೂಡಿದೆ. ವೇದಾಂತ ವಿಷಯಗಳೇ ತುಂಬಿರುವುವು. ಇವೆಲ್ಲವೂ ಸಾಮಾನ್ಯ ಓದುಗರಿಗೆ ಹಿಡಿಸುವುದಿಲ್ಲವಾದುದರಿಂದ ಅವುಗಳನ್ನು ನಾನು ವಿವರಿಸಿಲ್ಲ.